ನೋಡ್ರಿ ಬಿ ಜೆ ಪಿ ಅವರು ಏನು ಮಾತಾಡಲಿಲ್ಲ ಈಗೆಲ್ಲ ಮಾತಾಡ್ತಾ ಇದ್ದಾರೆ ಸ್ಟಾರ್ಟಿಂಗು ಪ್ರಾರಂಭದಲ್ಲೇ ಅವ್ರು ಏನಾದ್ರು ಮಾತಾಡಬೇಕಾಯ್ತು ಈಗ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಅವರು ಬೇರೆ ಏನಿಲ್ಲ ಈಗ ರಾಜಕಾರಣ ಮಾಡ್ತಾ ಇದ್ದಾರೆ ಬಿ ಜೆ ಪಿ ರಾಜಕಾರಣಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಹೊರತು ಅವರು ಹಿಂದುತ್ವ ನಮ್ಮನೆ ಆಸ್ತಿ ಅಂತ ತಿಳ್ಕೊಬಿಟ್ಟವ್ರೆ ಯಾರ ಆಸ್ತಿನೂ ಅಲ್ಲ ಅವರವರ ಭಕ್ತಿ ಅವರವರ ಭಾವನೆ ಅವರವರ ನಂಬಿಕೆ ಸೊ ನಾನು ಇದರಲ್ಲಿ ಬಿ ಜೆ ಪಿಯವ್ರದ್ದು ಬರೀ ರಾಜಕಾರಣನೇ ಬಿಟ್ಟರು ಬೇರೆ ಏನೂ ಇಲ್ಲ ಯಾಕೆ ಸ್ಟಾರ್ಟಿಂಗಿಂದ ಮಾತಾಡಲಿಲ್ಲ ಫಸ್ಟೇ ಎಸ್ ಐ ಟಿ ಮಾಡ್ದಾಗ ಯಾಕೆ ಮಾತಾಡಲಿಲ್ಲ ಫಸ್ಟೇ ಅವ್ನು ಯಾರೋ ಕಂಪ್ಲೇಂಟ್ ಕೊಟ್ಟಾಗ ಈ ಒಂದು ಕಂಪ್ಲೇಂಟ್ ಸರಿ ಇಲ್ಲ ಅಂತ ಯಾಕೆ ಹೇಳಲಿಲ್ಲ ಅವರು ಒಬ್ಬರು ಮಾತಾಡಲಿಲ್ಲ ಧರ್ಮಸ್ಥಳದ ಬಗ್ಗೆ ಪ್ರೀತಿಗಿಲ್ಲ ಅವ್ರಿಗೆ ರಾಜಕಾರಣ ಮಾಡೋಕ್ಕೆ ಧರ್ಮಸ್ಥಳ ಅವ್ರಿಗೆ ನಮ್ಗೆ ಆ ರಾಜಕಾರಣ ಮಾಡ್ಲಿಕ್ಕೆ ಧರ್ಮಸ್ಥಳ ಬೇಡ ನಮಗೆ ಅವ್ರ ಗೌರವನ ಅವ್ರು ಕಾಪಾಡಬೇಕಷ್ಟೇ ಅವ್ರಿಗೆ ಯಾರಿಗೆ ಆಗಲಿ ಯಾರು ಯಾರು ತಪ್ಪು ಮಾಡಿದ್ರು ಬೇಕಾದ್ರೆ ಶಿಕ್ಷೆ ಆಗಲಿ ಅನ್ನೋರು ನಾವು ಯಾಕೆಂದರೆ ಯಾರೋ ಪೊಲೀಸ್ ಸ್ಟೇಷನ್ಗೆ ಬಂದು ಸುಳ್ಳು ಪಳ್ಳೋ ಮತ್ತೊಂದು ಏನೋ ಕಂಪ್ಲೇಂಟ್ ಕೊಟ್ಟು ಕೊಟ್ಟದ್ನ ಕೋರ್ಟ್ಗೆ ಹೋಗಿ ಕೊಟ್ಟಿದ್ನ ನೀವೇನಾರು ನಾವು ತನಿಖೆ ಮಾಡಲಿಲ್ಲ ಅಂತ ಸರ್ಕಾರ ತನಿಖೆ ಮಾಡಲಿಲ್ಲ ಏನು ಹೇಳ್ತಿದ್ರು ಇವರು ಏನು ರೀ ಕೋರ್ಟಲ್ಲಿ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡೋದು ನೀವು ಮಾಡಲಿಲ್ಲ ಅಂತ ಅವರೇ ಹೇಳ್ತಿದ್ರು ಈಗ ರಾಜಕಾರಣ ಮಾಡ್ತಾ ಇದಾರೆ ಅದು ಬರ್ತಾರೆ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ ನೀವು ಅದು ಏನು ಬೇಕಾದ್ರೂ ಕೇಳಲಿ ಮಂಪವರು ಕೇಳಲಿ ಇನ್ಯಾವುದಾದ್ರು ತನಿಖೆ ಕೇಳಲಿ ಅದೆಲ್ಲ ನಾವೇನು ತಪ್ಪಲ್ಲ ಇದನ್ನು ಎಸ್ ಐ ಟಿ ರಷ್ಟೇ ಮಾಡಿದಾಗ ಯಾಕೆ ಮಾತಾಡ್ಲಿಲ್ಲ ಅವರು ಅವರೇ ತಾನೇ ಮಾಡೋಕ್ಕೆ ಕೇಳಿದ್ದು ಎಸ್ ಐ ಟಿ ಬೇಕು ತನಿಖೆ ಬೇಕು ಅಂತ ಹೇಳ್ದವ್ರೆ ಅವರು ಈಗ ತಿರ್ಗ ಎಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ ಹತ್ತುಗೂ ಹತ್ತಡಿ ನೋಬುತ್ತೆ ಅವ್ರು ಪೊಲೀಸ್ ಅವರು ಅವ್ರಿಗೆ ನಾವು ಯಾಕೆ ಇಂಟರ್ಫಿಯರ್ ಆಗಬೇಕು ಎಷ್ಟು ಗೋಡೆ ತೆಗಿಬೇಕು ಮಾಡಬೇಕು ಅಂತೇಳಿ ಅದಕ್ಕೇನು ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ ಐ ಆಮ್ ಟೆಲಿಂಗ್ ಯು ನನಗೆ ನನ್ನ ವೈಯಕ್ತಿಕವಾಗಿ ಗೊತ್ತಂಥ ವಿಚಾರ ನಾನು ಹೇಳ್ತಾ ಇದ್ದೀನಿ ನನ್ನ ವೈಯಕ್ತಿಕವಾದಂಥ ಒಂದು ಅನುಭವ ಬಟ್ ಗೌರ್ಮೆಂಟ್ ಇನ್ವೆಸ್ಟಿಗೇಷನ್ಗೆ ನಾನು ಬಾಯಿ ಭಾಗಿಯಾಗ್ತಾ ಇರಲಿಲ್ಲ ಇಲ್ಲ ಅಂತಂದರೆ ನಮ್ಮ ಹೋಮ್ ಮಿನಿಸ್ಟ್ರು ಅಲ್ಲಿ ಸಿ ಎಮ್ ಅದು ಇದನ್ನು ನಮ್ಮ ಸಿ ಎಲ್ ಪಿಲಿ ನಮ್ಮ ಇವರ ಎಮ್ ಎಲ್ ಎಗಳು ಇಲ್ಲಿ ಮಾತಾಡಿದ್ದಾರೆ ನಮ್ಮ ಎಮ್ ಎಲ್ ಎಗಳೆಲ್ಲ ರಾಜಿಯಾಗಿ ನಮ್ಮ ಕೃಷ್ಣ ನಮ್ಮ ಪುತ್ತೂರು ಎಮ್ ಎಲ್ ಎ ನಮ್ಮ ಎಮ್ ಎಲ್ ಸಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ವಿನಯ್ ಕುಮಾರ್ ಸೊರ್ಕೆ ಅವರೆಲ್ಲ ಬಂದು ರಮನಾಥ್ ರಾಯ್ ಅವರೆಲ್ಲ ಬಂದು ನಮಗೆ ವೈಯಕ್ತಿಕವಾಗಿ ಬಂದು ಸ್ಟಾರ್ಟಿಂಗೇ ಬಂದು ಭೇಟಿ ಮಾಡಿದ್ದಾರೆ ಅವರು ಬಂದು ನಮಗೆ ಸಿ ಎಮ್ಗೆಲ್ಲ ಭೇಟಿ ಮಾಡಿ ಹೋಮ್ ಮಿನಿಸ್ಟ್ರಿಗೆ ಭೇಟಿ ಮಾಡಿ ಹೇಳಿದ್ದಾರೆ ಏನಿದೆ ಅಲ್ಲಿ ನಡ್ದು ಮೊದಲಿಂದ ನಡ್ಕೊಂಡು ಬಂದಂಥ ವಿಚಾರ ಅಂತ ಹೇಳಿದ್ದಾರೆ ನಾವು ಅದನ್ನು ಒಬ್ಬ ರೂಲಿಂಗ್ ಗೌರ್ಮೆಂಟ್ ಆಗಿತ್ತುಕೊಂಡು ನಾವು ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ನಾವೇನು ಮಾತಾಡೋಕ್ಕೆ ಹೋಗಿರಲಿಲ್ಲ ನಮ್ಮ ಪಾರ್ಟಿಲೂ ಡಿಸ್ಕಷನ್ ಆಯಿತು ನಮ್ಮ ಪಾರ್ಟಿಲೂ ಸಿ ಎಮ್ ಹೇಳಿದ್ದಾರೆ ಪಾರ್ಟಿ ನಾನು ಯಾವುದು ಅನ್ಯಾಯ ಬಿಡಲ್ಲ ಕಾನೂನು ಪ್ರಕಾರ ಮಾಡ್ತೀನಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಯಾರ್ಯಾರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅವರೆಲ್ಲರ ಮೇಲೂ ಕ್ರಮ ಕೈಗೊಳ್ತೀವಿ ಅಂತ ಈಗ ಅದಕ್ಕೆ ಯಾರೊಬ್ಬ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಸಿ ಎಮ್ನೇ ಕೊಲೆಗಾರ ಅಂತ ಹೇಳಿದ್ದಾನೆ ಗೊತ್ತಿದೆಯಾ ಅದು ನೀವು ಯಾರು ಅದನ್ನು ಹಾಕಿಲ್ಲ ನೀವು ಅವನು ಒಬ್ಬ ಹಿನ್ನೆಲೆಯಲ್ಲಿ ಯಾರೊಬ್ಬ ಇದ್ದಾನೆ ಇದಕ್ಕೆ ಅವನು ಸಿ ಎಮ್ ಕೊಲೆಗಾರ ಅಂತ ಹೇಳಿದ್ದಾನೆ ಅದೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ ಏನು ಬೇಕೋ ನಾವು ಕ್ರಮ ಕೈಗೊಳ್ತೀವಿ ನಾವು ಅದ ನಾನು ಸಿ ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ಆನ್ ಎನಿಥಿಂಗ್ ನನಗೆ ಅವರು ಯಾರು ಪೊಲೀಸ್ ಅವ್ರು ಮಾಡ್ತಾರೆ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ ಹೋಮ್ ಇದ್ದಾರೆ ದೇ ವಿಲ್ ಡೀಲ್ ವಿತ್ ಇಟ್ ಕಾನೂನು ಬ್ರೇಕ್ ಹಾಕೋದು ನಾನಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅವರೇ ತೀರ್ಮಾನ ಮಾಡಬೇಕು ಬಟ್ ನಾವು ಎವ್ರಿ ಡೇ ವಿ ಆರ್ ಆಲ್ಸೋ ಟ್ರೈ ಟು ಗೆಟ್ ಅವರ್ ಇನ್ಫರ್ಮೇಶನ್ ಫ್ರಮ್ ಅವರ್ ಓಲ್ ಸೋರ್ಸ್ ದಸ್ ನಮಗೆ ನಾವು ಪೊಲೀಸವ್ರ ಹತ್ರ ಏನು ಮಾತಾಡಬೇಕಿಲ್ಲ ಅಲ್ಲಿ ನೂರಾರು ಜನ ಇದ್ದಾರಲ್ಲ ಬೆಳಗ್ಗೆ ಸಾಯಂಕಾಲ ಹಿಂದೆ ವೈತಾರವರು ಇದ್ದಾರಲ್ಲ ನೀವು ಟಿವಿಯವರು ಇದ್ದೀರಲ್ಲ ಫಾರಿನ್ ಟಿ ವಿನೂ ಬಂದಿದೆ ಇಂಡಿಯಾ ಟಿ ವಿನೂ ಬಂದಿದೆ ಕೇರಳ ಟಿವಿನೂ ಬಂದಿದೆ ಎಲ್ಲ ಟಿ ವಿನೂ ಬಂದಿದೆ ನೀವೇನು ಮಾಹಿತಿ ಕೊಡ್ತಾ ಅದು ನಾವು ನೋಡ್ಕೊಳ್ತಾ ಇದ್ದೀವಿ ನಾವು